ಮಾಧ್ಯಮದವರಿಗೆ ತಮ್ಮ ನಾನು ಕೇಳ್ಕೊಳ್ಳೋದು, ರಸ್ತೆ ಇರಲಿಲ್ಲ, ಕಾಲ್ ದಾರಿಲಿ ನಡೆದಿದ್ದಾರೆ. ನಮ್ಮ ಇಂಜಿನಿಯರ್ಸು ಕಷ್ಟಪಟ್ಟಿದ್ದಾರೆ. ಅವ್ರ ಪ್ರಕಾರ ಯೋಜನೆ ಇದು ಮಾಡಿದ್ರು. ಅವ್ರನ್ನೆಲ್ಲರನ್ನೂ ಸ್ಮರಿಸೋ ದಿನ. ದಯಮಾಡಿ ಶ್ರೀ ರುದ್ರಯ್ಯ ಸರ್ಕಾರದ ಕಾರ್ಯದರ್ಶಿಗಳು ದಯಮಾಡಿ ಬರ್ಬೇಕು ಸರ್. ಜಯಪ್ರಕಾಶ್ ಕೆ ಸರ್ಕಾರದ ಕಾರ್ಯದರ್ಶಿಗಳು ದಯಮಾಡಿ ಬರಬೇಕು. ಕೃಷ್ಣಮೂರ್ತಿ ಬಿ ಕುಲಕರ್ಣಿ ನಮ್ಮ ಸರ್ಕಾರದ ಕಾರ್ಯದರ್ಶಿಗಳು ದಯಮಾಡಿ ನಮ್ಮ ಆತಿಥ್ಯ ಸ್ವೀಕರಿಸಬೇಕು. ಆರ್ ಚೆಲುವರಾಜ್ ಅವರು, ಇವರು ನಮ್ಮ ಎತ್ತಿನಹೊಳೆ ಮತ್ತು ಅಪ್ಪರ್ ಭದ್ರಾ ಎರಡಕ್ಕೂ ಹತ್ತು ವರ್ಷ ದುಡಿದಿದ್ದಾರೆ. ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಮಾಧವ ದಯಮಾಡಿ ಮುಖ್ಯ ಇಂಜಿನಿಯರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಸತೀಶ್ ಮುಖ್ಯ ಇಂಜಿನಿಯರ್ ಅವರು ವೇದಿಕೆಗೆ ಬರಬೇಕು. ಎಚ್ ಶಿವಕುಮಾರ್ ಮುಖ್ಯ ಇಂಜಿನಿಯರ್ ನಿವೃತ್ತ ವೇದಿಕೆಗೆ ಬರಬೇಕು. ಎಂ ವೇಣುಗೋಪಾಲ್ ಅಧೀಕ್ಷಕ ಇಂಜಿನಿಯರ್ ವೇದಿಕೆಗೆ ಬರಬೇಕು. ಎಸ್ ಹರೀಶ್ ಅಧೀಕ್ಷ ಇಂಜಿನಿಯರ್ ನಿವೃತ್ತ ವೇದಿಕೆಗೆ ಬರಬೇಕು. ಎಂ ಎಸ್ ಆನಂದ್ ಕುಮಾರ್ ಅಧೀಕ್ಷ ಇಂಜಿನಿಯರ್ ನಿವೃತ್ತ ವೇದಿಕೆಗೆ ಬರಬೇಕು. ಆರ್ ವೇ ಆರ್ ವೇಸು ವಾಸುದೇವನ್ ಅವರು, ಇವರಿಗೆ ಎಂಬತ್ತು ವರ್ಷ ಆಗಿದೆ. ಪಂಪಲ್ಲಿ ಎಲ್ಲಿ ಲೀಕ್ ಆಗ್ತತೆ, ಏನಕ್ಕೆ ಆಗ್ತತೆ, ಹೆಂಗೆ ತಡೆಗಟ್ಟಬೇಕು ಅಂತ ನಮಗೆ ಆರು ತಿಂಗಳಿಂದ ಇಲ್ಲೇ ಸಕಲೇಶ್ಪುರದಲ್ಲಿ ಬೀಡ್ಬಿಟ್ಟು ನಮಗೆ ಗೈಡ್ ಮಾಡಿದ್ದಾರೆ. ಮತ್ತು ಕೆ ವೈ ಸೀನಪ್ಪ ಕಾರ್ಯಪಾಲಕ ಇಂಜಿನಿಯರ್ ಅವರು, ಜಯಣ್ಣ ಶರ್ಮಾ, ಗುರುದತ್, ಆನಂದ್ ಕುಮಾರ್, ವೆಂಕಟೇಶ್ ಇವರಿಗೆಲ್ಲರಿಗೂ ನಾನು ನಮ್ಮ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಚಿವರಿಗೆಲ್ಲರಿಗೂ ಇವರಿಗೆ ಹಾನರ್ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಬೇಗ ಬೇಗ ತಗೊಂಡೋಗಿ, ಬೇಗ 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 ಸಾಲಲ್ಲಿ ಹೋಗಿ, ಪ್ಲೀಸ್ ಪ್ಲೀಸ್ ಸಾಲಲ್ಲಿ ಹೋಗಿ. ಅವ್ರವ್ರ ಮೆಮೊಂಟು ಅವ್ರಿಗೆ ಕೊಡಿ.
ನಮ್ಮ ಹಿರಿಯ ನಿವೃತ್ತ ಇಂಜಿನಿಯರ್ಸನ್ನ ಅವರ ಸೇವೆಯನ್ನು ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ವಿಶ್ವೇಶ್ವರಯ್ಯ ಜಲ ನಿಗಮ ಯಾವತ್ತೂ ಸ್ಮರಿಸುತ್ತೆ ಸರ್. ಇದೇ ರೀತಿ ತಮ್ಮ ಸಲಹೆ, ಗೈಡೆನ್ಸನ್ನು ನಿರಂತರವಾಗಿ ನಮಗೆ ಕೊಟ್ಟು ಇಂಥ ಜನಪರ ಯೋಜನೆಗಳಿಗೆ ಸಲಹೆ ಕೊಡಬೇಕಂತ ತಮ್ಮೆಲ್ಲ ನಮ್ಮ ಹಿರಿಯ ಅಭಿಯಂತರಗಳನ್ನ ಕೇಳ್ಕೊತಾ ಇದ್ದೀನಿ. ಹಾಗೆ ಇ ಎ ಟೆಕ್ನಾಲಜಿ ರಂಗನಾಥ್ ಅವರು ನಮ್ಮ ಸಲಹೆಗಾರರು ಬಂದಿದ್ರೆ ದಯಮಾಡಿ ಬರಬೇಕು. ನಮ್ಮ ಎತ್ತಿನಹೊಳೆ ಟೀಮೆಲ್ಲ ಇರಪ್ಪ ಇಲ್ಲಿ, ಮೆತ್ತಿಗೆ ಎತ್ತಿನಹೊಳೆ ಟೀಮೆಲ್ಲ ಇಲ್ಲಿರ್ರಿ.
ಆಮೇಲೆ ನಾವು ಹೊಸ್ದಾಗಿ ಇದು ಮಾಡೋಣ.
ನೀವು ಹಾಲ ಶಾಲು ಹಾಕ್ದವರು ಈ ಕಡೆ ಬನ್ನಿ, ಫೋಟೋ ತೆಗಿಯೋಕ್ಕೆ ಅನುಕೂಲ ಆಗುತ್ತೆ. ಹಿಂದೆಗಡೆ ಹಾರ ಶಾಲು ತಗೊಂಡೋಗಿ ಕೊಡಿ. ಪಾಟೀಲ್, ಹಾಲ ಹಾರ ಶಾಲು ಕೊಡಿ. ಹಾಂ, ಲಾಸ್ಟ್ವರೆಗೂ ಕೊಟ್ಬಿಡಿ. ಇಲ್ಲಿ ಆಸೀನರಾಗಿರತಕ್ಕಂಥ ನಮ್ಮ ಹಿರಿಯ ಅಭಿಯಂತರರು ಸುಮಾರು ಹತ್ತು ವರ್ಷದಿಂದ ಎರಡು ಸಾವಿರದ ಎಂಟರಿಂದ ಇದರದ್ದು ಸರ್ವೆ ಕಾರ್ಯ ಸ್ಟಾರ್ಟ್ ಆಯಿತು. ನಿಮಗೆ ಗೊತ್ತಿರಬೇಕು, ನಮ್ಮ ಯೋಜನೆ ಬಂದ ಮೇಲೆ ನಮ್ಮ ಶಾಸಕರಿಗೆ ಕಾಂಕ್ರೀಟ್ ರಸ್ತೆ ಇದ್ರಿಗೆ ಬಂದವು. ಅದಕ್ಕಿಂತ ಮುಂಚೆ ಕಾಲ್ದಾರಿಗಳಿದ್ವು. ಆ ಕಾಲ್ದಾರಿಗಳಲ್ಲಿ ಒಂಗದಳ್ಳ, ಕೇರಿ ಹೊಳೆ, ಕಾಡುಮನೆ ಹೊಳೆ, ಎತ್ತಿನೊಳೆ, ಸುಮಾರು ನೂರ ಎಪ್ಪತ್ತೆರಡು ಕಿಲೋಮೀಟ್ರ್ ಚದರ ಕಿಲೋಮೀಟ್ರಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಕುಂತಿರ್ತಕ್ಕಂಥ ಮಹನೀಯರು ಕಾಲ್ದಾರಿಯಲ್ಲಿ ನಡೆದು ಈ ಯೋಜನೆಗೆ ವರದಿ ತಯಾರಕ್ಕೆ ನಮಗೆ ನೆರವಾಗಿದ್ದಾರೆ. ಒಂದು ಯೋಜನೆ ಸಾಕಾರಗೊಳ್ಬೇಕು ಅಂತಂದರೆ ಇಲ್ಲಿ ಕಾರಣೀಭೂತರು ಅವ್ರನ್ನ ಸ್ಮರಿಸಬೇಕು. ಈಗ ಗೊತ್ತಾಗ್ತಾ ಇದೆ ಒಂದು ಯೋಜನೆ ಹಿಂದೆ ಎಷ್ಟು ಜನರ ಶ್ರಮ, ಬೆವರು, ಫಲ ಇದೆ ಅಂತ ನೀವು ನೋಡ್ತಾ ಇದ್ದೀರಾ. ಅದೇ ರೀತಿ ನಮ್ಮ ಹಿರಿಯ ಎಲ್ಲ ಅಭಿಯಂತರರಿಗೆ ಸರ್ಕಾರದ ಪರವಾಗಿ, ನಿಗಮದ ಪರವಾಗಿ, ವೈಯಕ್ತಿಕವಾಗಿ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಇಂಜಿನಿಯರ್ಸು ಕ್ವಿಕ್ಕಾಗಿ ಗುತ್ತಿಗೆದಾರರು ಯಾವುದೇ ಯಾವುದೇ ಕಾಮಗಾರಿ ಆಗಬೇಕು ಅಂತಂತಂದರೆ ನಮ್ಮ ಏ ಗುತ್ತಿಗೆದಾರನ ಕರೀರಿ ಬೇಗ ಪಾಪ.
ಯಾವುದೇ ಯೋಜನೆ ಆಗ್ಬೇಕಂತಂತಂದ್ರೆ ಸರ್ಕಾರದೊಟ್ಟಿಗೆ, ಇಂಜಿನಿಯರ್ಸ್ ಒಟ್ಟಿಗೆ ಗುತ್ತಿಗೆದಾರರು ಕೈ ಜೋಡಿಸಿದ್ರೇ ಆಗೋದು. ನೀವು ನೋಡಿದ್ದೀರಾ, ಮೊದಲನೇ ಹಂತದ ನೀರೆತ್ತುವ ಯೋಜನೆ, ನಾವು ಹೆಡ್ ವರ್ಕ್ಸ್ ಲಿಫ್ಟ್ ಕಾಂಪೊನೆಂಟ್ ಅಂತೀವಿ. ಇದು ಅಲ್ಲ, ಇಂಜಿನಿಯರ್ಸ್ ಗುತ್ತಿಗೆದಾರರು ಕುಂತಿರೋದು, ಇಂಜಿನಿಯರ್ಸ್ ಗುತ್ತಿಗೆದಾರರು ಕುಂತಿರೋದು, ಇಂಜಿನಿಯರ್ಸು. ಅದೇ ನೀವು ಗುತ್ತಿಗೆದಾರ ರೆಡಿ ಮಾಡಿ, ಅಲ್ಲಿ ಹೋಗಿ ಬೇಗ ರೆಡಿ ಮಾಡಿ, ಇಲ್ಲಿ ಇದಿಟ್ಕೊಳ್ಳಿ ದಯಮಾಡಿ. ಈಗ ನಮ್ಮ ಗುತ್ತಿಗೆದಾರರು ಎಲ್ಲ ಬರಬೇಕು. ನಮ್ಮ ಲಿಫ್ಟ್ ಕಾಂಪೊನೆಂಟು ಮೊದಲನೇ ಗುತ್ತಿಗೆದಾರರಾದ ನಮ್ಮ ವೆಂಕಟೇಶ್ವರ ರಾವ್ ಪ್ಯಾಕೇಜ್ ಒನ್, ನಮ್ಮ ಜಿ ಶಂಕರ್ ಉಡುಪಿಯವರು ಪ್ಯಾಕೇಜ್ ಟು, ನಮ್ಮ ಮೆಗಾ ಇಂಜಿನಿಯರ್ಸ್, ನೀವೇನು ಡಿ ಸಿ ತ್ರೀಗೆ ಹೋಗಿದ್ರಿ, ದೈತ್ಯಾಕಾರದ ಮೋಟ್ರುಗಳು ನೋಡಿದ್ದೀರಾ, ಹನ್ನೊಂದು ಸಾವಿರ ಎಚ್ ಪಿ ಆರು ಮೆಗಾ ಇಂಜಿನಿಯರ್ಸ್ ದಯಮಾಡಿ ವೇದಿಕೆಗೆ ಬನ್ನಿ. ಅದೇ ರೀತಿ ಜಿ ವಿ ಪಿ ಆರ್ ದಯಮಾಡಿ ವೇದಿಕೆಗೆ ಬನ್ನಿ. ಪವರ್ ಕೊಡ್ಬೇಕಂದ್ರೆ ಇಬ್ಬರು ಗುತ್ತಿಗೆದಾರರು ಮುನ್ನೂರ ನಲವತ್ತ್ ಮೂರು ಟವರ್ ಎರೆಕ್ಟ್ ಮಾಡಿದ್ದಾರೆ, ಐವತ್ತೆರಡು ಕಿಲೋಮೀಟ್ರು ನಮ್ಮ ಸ್ಟ್ರಿಂಗಿಂಗ್ ಲೈನ್ ಹಾಕಿದ್ದಾರೆ. ಕೆ ಇ ಸಿ ಇಂಟರ್ನ್ಯಾಷನಲ್, ಗ್ರೋಮಾ ಇವರೆಲ್ಲ ನಮ್ಮ ಇದನ್ನು ಸ್ವೀಕರಿಸಬೇಕು ಅಂತಂದು ಹೇಳ್ತೀವಿ. ಅದೇ ರೀತಿ ಎಸ್ ಎನ್ ಸಿ ವೈಭವ್ ಶೆಟ್ಟಿ ಅವರು, ನಮ್ಮ ಡಿ ವೈ ಉಪ್ಪಾರ್ ಅವರು ದಯಮಾಡಿ ಆಸೀನರಾಗಿ ನಮ್ಮ ಅಭಿನಂದನೆಗಳನ್ನು ಸ್ವೀಕಾರ ಮಾಡಬೇಕು ಅಂತಂದು ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಬೇಗ ಬೇಗ ಕೊಡಿ. ನಮ್ಮ ಗುತ್ತಿಗೆದಾರರು ಹತ್ತು ವರ್ಷ ಮಾಧ್ಯಮ ಮಿತ್ರರಿಗೆ ಒಂದು ಇನ್ಫಾರ್ಮೇಷನ್ನು, ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ನಾಲ್ಕನೇ ತಾರೀಕು ಮೊದಲನೇ ಕಾಮಗಾರಿ ಪಶ್ಚಿಮ ಘಟ್ಟದಲ್ಲಿ ಸ್ಟಾರ್ಟ್ ಆಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹತ್ತು ವರ್ಷ ಸತತವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಚಾಲೆಂಜ್ಗಳನ್ನು ಮೀರಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಗುತ್ತಿಗೆದಾರರು ಎಂಟು ಜನ ಗುತ್ತಿಗೆದಾರರು ಎಂಟು ವಿಯರ್ ಕಟ್ಟಿದ್ದಾರೆ, ಒಂಬತ್ತು ಸಬ್ ಸ್ಟೇಷನ್ ಕಟ್ಟಿದ್ದಾರೆ, ಮತ್ತು ನಮ್ಮ ಪಂಪ್ ಹೌಸಸ್ ಕಟ್ಟಿದ್ದಾರೆ, ನೂರ ಇಪ್ಪತ್ತಾರು ಕಿಲೋಮೀಟರ್ ರೈಸಿಂಗ್ ಮೈನ್ ಹಾಕಿ ಕೊಟ್ಟಿದ್ದಾರೆ, ಮುನ್ನೂರ ನಲವತ್ತ್ಮೂರು ಟವರ್ಸ್ ಕೊಟ್ಟಿದ್ದಾರೆ, ಐವತ್ತೆರಡು ಕಿಲೋಮೀಟರ್ ಸ್ಟ್ರಿಂಗಿಂಗ್ ಲೈನ್ ನಾಲ್ಕು ಸಾವಿರದ ನೂರ ಹದಿನೈದು ಕೋಟಿನಲ್ಲಿ ನಾವು ಪೂರ್ಣಗೊಳಿಸಿದ್ದೀವಿ.
ಈ ಭಾಗ
ಅದೇ ರೀತಿ ನಮ್ಮದು gravity canal zero to forty two ಮಾಡ್ತಕ್ಕಂಥ ಎಸ್ ಎನ್ ಸಿ ವೈಭವ್ ಶೆಟ್ರು, ಆ ಹುಡುಗ ಬಂದು ನನಗೆ ಹೇಳ್ತಾ ಇದ್ದ, ಸರ್ ನಮ್ಮದು ಥರ್ಡ್ ಜನ್ರೇಷನ್ ಕಾಂಟ್ರಾಕ್ಟ್, ಶರಾವತಿ ನಮ್ಮ ತಾತ ಕಟ್ಟಿದ್ರು, ನನಗೆ ಈಗ ಥರ್ಡ್ ಜನ್ರೇಷನ್ ನನಗೆ ಅವಕಾಶ ಸಿಕ್ಕಿದೆ ಅಂತ. ಅದೇ ರೀತಿ ಡಿ ವೈ ಉಪ್ಪಾರ್ ಅವರು, ಅವರು ಇರಿಗೇಷನ್ನಲ್ಲಿ ಹೆಸರುವಾಸಿ. ಎಲ್ಲೇ ಕೆನಾಲ್ ಎಕ್ಸ್ಕವೇಷನ್ ಇದ್ರೂ ಅರ್ತ್ ವರ್ಕ್ ಇದ್ದರೆ ಸಾಕಷ್ಟು ದೈತ್ಯಾಕಾರದ ಮೆಷಿನರೀಸ್ ಇಟ್ಕೊಂಡಿದ್ದಾರೆ. ಇವತ್ತು ಅವ್ರು ನಾವು ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ನಿಗಮ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ದಯಮಾಡಿ ನಮ್ಮ ಅಭಿನಂದನೆಗಳನ್ನು ಸ್ವೀಕರಿಸಿ. ಇದೇ ರೀತಿ ಈ ಗುತ್ತಿಗೆದಾರರು ಎಲ್ಲಿ ನಮ್ಮದು ಗ್ರಾವಿಟಿ ಕೆನಾಲ್ ಇದೆಯೋ ಅದನ್ನು ನೆಕ್ಸ್ಟ್ ಆಗಸ್ಟ್ ಹದಿನೈದರೊಳಗೆ ಪೂರ್ಣಗೊಳಿಸ್ಕೊಂಡು ಓಪನ್ ಕೆನಾಲ್ವರೆಗೂ ನೀರು ಕೊಡಬೇಕು ಅಂತ ಈ ಈ ಸಭೆ ಮುಖಾಂತರ ಅವರಿಗೆ ಮನವಿ ಮಾಡ್ತೀನಿ. ಕೊಡ್ರಿ, ಚೇಂಜ್ ಆಗಿದ್ರೆ ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಗುತ್ತಿಗೆದಾರರಿಗೆಲ್ಲರಿಗೂ ಅಭಿನಂದನೆಗಳು. ಅದೇ ರೀತಿ ಬೇಗ ನೀವು ಹಾಲಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ಎತ್ತಿನೊಳೆ ವಲಯ chief engineers, superintendent engineers, executive engineers, ನಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್, ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ಗಳು, ಕಿರಿಯ ಇಂಜಿನಿಯರ್ಗಳು ದಯಮಾಡಿ ಆಸೀನರಾಗ್ಬಿಟ್ಟು ನಮ್ಮ ನಿಮ್ಮ ಸೇವೆ ನಾವು ಸ್ಮರಿಸ್ತಾ ಇದ್ದೀವಿ. ಈಗ ಕುತ್ಕೊಂಬಿಡಿ ಎಲ್ಲ ಎಲ್ಲ ದಯಮಾಡಿ. ಕೆರೂರ್ ಪಾಪ ಸಿಕ್ಕಾಪಟ್ಟೆ ಕೆಲಸ ಕಷ್ಟಪಟ್ಟಿದ್ದಾರೆ ಅವರು. We are six seven eight ಹೊಂಗದಾಳದಿಂದ ನಮ್ಮ ಕೆರೂರವರು ಈಗ ತಾನೇ ನಿವೃತ್ತರಾದರು, ಅವರು ಬಂದಿದ್ದಾರೆ. ಈಗ ಬೇಗ ಕಾಲಾವಕಾಶ ಕಮ್ಮಿ ಇದೆ. ಅಲ್ಲಿ ವರ್ಕ್ ಮಾಡ್ತಕ್ಕಂಥ ನಮ್ಮ ಎತ್ತಿನೊಳೆ ಇಂಜಿನಿಯರ್ಸು ದಯಮಾಡಿ ಆಸೀನರಾಗಿ ಬೇಗ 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 ಸಾಹೇಬ್ರು ಹೋಗ್ತಾರೆ, ಕೂತ್ಕೊಂಡ್ಬಿಡಿ. ಬರ್ತೇವೆ ಬರ್ತೇವೆ ಸರ್. ಹೌದು, ಇನ್ನು ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಎ ಡಬ್ಲ್ಯೂಸ್ ಎಲ್ಲ ಈಗ ಎತ್ತಿನೊಳೆ ಎತ್ತಿನೊಳೆಯವರೆಲ್ಲ ದಯಮಾಡಿ ಕೂತ್ಕೊಳ್ರಿ, ಬೇಗ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಪಟೇಲ್ ಇಲ್ಲಿ ಹೇಳ್ರಿ ನೀವು, ನಾನು ಸ್ವಲ್ಪ ಟೀಮ್ ಟೀಮ್.
ಆತ್ಮೀಯರೇ, ವಿಶ್ವೇಶ್ವರಯ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸಣ್ಣ ಚಿತ್ತಯ್ಯನವರು ಈ ಎತ್ತಿನಹೊಳೆ ಯೋಜನೆಯ ಪ್ರಥಮ ಹಂತದ ಕಾಮಗಾರಿಗಳನ್ನು ಈ ನಿಗದಿತ ಅವಧಿಯಲ್ಲಿ ಲೋಕಾರ್ಪಣೆಗೊಳಿಸಲು ತುಂಬ ಶ್ರಮವಹಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಸಚಿವರು ಸನ್ಮಾನ ಮಾಡಲಿದ್ದಾರೆ.
ಶ್ರೀ ಸಣ್ಣ ಚಿತ್ತಯ್ಯನವರು, ವ್ಯವಸ್ಥಾಪಕ ನಿರ್ದೇಶಕರು, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರು ಯೋಜನೆಯ ಹಂತ ಒಂದು ಕಾಮಗಾರಿಗಳ ಉದ್ಘಾಟನಾ ಸಮಾರಂಭ.
ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಇಲಾಖೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಆಯೋಜನೆ ಮಾಡಿ ಅತ್ಯಂತ ಅಚ್ಚುಕಟ್ಟಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುವ ಹಾಗೆ ನೆರವೇರಿದೆ ಅಂತಾದರೆ ಅಲ್ಲಿ ಶ್ರೀ ಸಣ್ಣ ಚಿತ್ತಯ್ಯನವರು, ವ್ಯವಸ್ಥಾಪಕ ನಿರ್ದೇಶಕರು, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಅವರ ಕಾರ್ಯವೈಖರಿಯು ಶ್ಲಾಘನೀಯ. ಹಗಲಿರುಳು ಶ್ರಮಿಸಿ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ದುಡಿದಿದ್ದಾರೆ. ನಾವೆಲ್ಲರೂ ಇಲ್ಲಿ ಒಟ್ಟಾಗಿ ಸೇರಿದ್ದೇವೆ. ಕಾರ್ಯಕ್ರಮದ ಪ್ರತಿ ಕ್ಷಣವನ್ನು ಕಂಡು ಆನಂದ ಪಟ್ಟಿದ್ದೇವೆ. ಈ ಕ್ಷಣವನ್ನು ಕೂಡ ಸಂಭ್ರಮಿಸೋಣ ಬಂಧುಗಳೇ. ಇಲ್ಲಿರುವಷ್ಟು ಮಂದಿ ದೊಡ್ಡ ಚಪ್ಪಾಳೆಯನ್ನಿತ್ತು ಶ್ರೀ ಸಣ್ಣ ಚಿತ್ತಯ್ಯನವರನ್ನ ಗೌರವಿಸುವಂತ ಕ್ಷಣಗಳಿಗೆ ಜೊತೆಯಾಗಿ. ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಇಲಾಖೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಹಂತ ಒಂದರ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭವನ್ನ ಅತ್ಯಂತ ಶ್ರದ್ಧೆಯಿಂದ ಪ್ರೀತಿಯಿಂದ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಪ್ರತಿಯೋರ್ವರಿಗೂ ಕೂಡ ವಿಶೇಷ ವಂದನೆಗಳು. ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಅನಂತ ವಂದನೆಗಳು, ಆರಕ್ಷಕ ಸಿಬ್ಬಂದಿ ವರ್ಗಕ್ಕೆ ಅನಂತ ವಂದನೆಗಳು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಪ್ರತಿಯೋರ್ವರಿಗೂ ಅನಂತ ಅನಂತ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಇಲಾಖೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತದ ವತಿಯಿಂದ ನಿರೂಪಣೆಯಲ್ಲಿ ಕಾರ್ಯಕ್ರಮದ ಪ್ರಾರಂಭದಿಂದ ಕಡೆಯ ಕ್ಷಣದವರೆಗೂ ನಿಮ್ಮೊಂದಿಗೆ ಇದ್ದದ್ದು ನಾನು ನಿಮ್ಮ ಮನೆ ಮಗಳು ಭಾನುಮತಿ ಬಿಸಿ. ಎಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ. ಇಲ್ಲಿನ ಜನರೆಲ್ಲರ ಬದುಕು ಸುಭಿಕ್ಷವಾಗಿ ಕಂಗೊಳಿಸಲಿ. ಮಲೆನಾಡಿಗರ ಮನಸ್ಸು ಚಂದವೋ ಚಂದ, ಮಲೆನಾಡಿಗರ ಬದುಕು ಕೂಡ ಚಂದವಾಗಲಿ, ಹಸನಾಗಲಿ. ಹಾಗೆಯೇ ಬಯಲು ಸೀಮೆಯಲ್ಲಿರುವಂತಹ ಮಂದಿಗೂ ಕೂಡ ಕುಡಿಯುವ ನೀರು ಲಭ್ಯವಾಗಿ ಜೀವನ ಸುಲಲಿತವಾಗಲಿ. ಜೀವರಕ್ಷಕ ಜಲವನ್ನು ನೀಡುವಂತಹ ಕುಡಿಯುವ ನೀರಿನ ಯೋಜನೆ ಇದು ಸಂಪೂರ್ಣವಾಗಿ ಆ ಕಾರ್ಯಕ್ರಮಕ್ಕೂ ಹೀಗೆ ನಾವೆಲ್ಲರೂ ಜೊತೆಯಾಗಿ ನಿಲ್ಲುವಂತಾಗಲಿ ಎನ್ನುವಂತಹ ಆಶಯದೊಂದಿಗೆ ಸರ್ವರಿಗೂ ಒಳಿಸ್ ಒಳಿತನ್ನೇ ಬಯಸುತ್ತಾ ಎಲ್ಲರಿಗೂ ನಮಸ್ಕಾರ. ನಾನು ಮತ್ತೊಮ್ಮೆ ನಿಮ್ಮ ಮನೆ ಮಗಳು ಭಾನುಮತಿ ಬಿಸಿ. ಬಂಧುಗಳೇ, ಹೊರಡುವ ಮುನ್ನ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಹಂತ ಒಂದರ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭಕ್ಕೆ ನಾವೆಲ್ಲರೂ ಇಲ್ಲಿ ಬಂದು ಸಂಭ್ರಮವನ್ನು ಪಟ್ಟಿದ್ದೇವೆ. ಆದರೆ ಈ ಯೋಜನೆ ಪ್ರಾರಂಭವಾದ ಕ್ಷಣದಿಂದ ಇಂದಿನವರೆಗೂ ಮುಂದೆಯೂ ಕೂಡ ಜೊತೆಯಾಗಿ ನಿಂತು ಹಗಲಿರುಳು ಶ್ರಮಿಸಿ ಯಾವ ಕಷ್ಟ ಕೋಟಲೆಗಳನ್ನೂ ಎಣಿಸದೆ ಈ ಯೋಜನೆ ಸಂಪೂರ್ಣವಾಗಬೇಕು, ಜನರಿಗೆ ಉಪಯೋಗವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ದಾ ರಸ್ತೆಗಳಿಲ್ಲದ ಕಡೆಗಳಲ್ಲಿಯೂ ಕೂಡ ಕಾಲುನಡಿಗೆಯಲ್ಲಿ ತೆರಳಿ ಈ ಕಾಲುವೆಗಳ ನಿರ್ಮಾಣ ಇರಬಹುದು, ಗುರುತ್ವ ಕಾಲುವೆಗಳ ನಿರ್ಮಾಣ ಇರಬಹುದು, ಯಾವುದೇ ಹಂತ ಇದ್ದರೂ ಕೂಡ ಅಹರ್ನಿಶೆ ದುಡಿದಂತಹ ತಂತ್ರಜ್ಞರು, ಎಂಜಿನಿಯರ್ಗಳಿಗೆ ನಾವು ಚಪ್ಪಾಳೆಯ ಗೌರವವನ್ನು ಮತ್ತೆ ಮತ್ತೆ ಕೊಡಲೇಬೇಕು ಬಂಧುಗಳೇ. ಅವರು ಸಮರ ಸೇನಾನಿಗಳಂತೆ ಕೆಲಸ ಮಾಡ್ತಾ ಇದ್ದಾರೆ ಯೋಜನೆಯ ಪ್ರಾರಂಭದ ಕ್ಷಣದಿಂದಲೂ ಕೂಡ. ಅವರ ಕುಟುಂಬಕ್ಕೆ ಅವರು ಎಷ್ಟು ಸಮಯವನ್ನು ಮೀಸಲಾಗಿ ಕೊಟ್ಟಿದ್ದಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಯೋಜನೆಗಾಗಿ ಅವರು ಹಗಲಿರುಳು ಶ್ರಮವನ್ನು ಪಡ್ತಾ ಇದ್ದಾರೆ. ಅವರ ದುಡಿಮೆಗೊಂದು ಚಪ್ಪಾಳೆಯ ಗೌರವ. ಹಾಗೆ ಈ ಯೋಜನೆ ಸಾಕಾರಗೊಳ್ಳಲಿಕ್ಕೆ ಗುತ್ತಿಗೆದಾರರ ಸಹಕಾರವು ಬಹಳ ಬಹಳ ಮುಖ್ಯ. ಅವರ ಸಹಕಾರಕ್ಕೂ ಕೂಡ ಚಪ್ಪಾಳೆಯ ಗೌರವವನ್ನ ಕೊಟ್ಟೇ ಬಿಡೋಣ ಬಂಧುಗಳೇ. ಎಲ್ಲ ಗುತ್ತಿಗೆದಾರ ಬಂಧುಗಳಿಗೆ, ಎಲ್ಲ ಗುತ್ತಿಗೆದಾರ ಬಂಧುಗಳಿಗೆ, ಹಾಗೆ ಎಲ್ಲ ತಂತ್ರಜ್ಞರಿಗೆ, ಎಲ್ಲ ಎಂಜಿನಿಯರ್ಗಳಿಗೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಜ ಜಲಸಂಪನ್ಮೂಲ ಇಲಾಖೆ ಅಲ್ಲಿ ಕಾರ್ಯನಿರ್ವಹಣೆ ಮಾಡುವಂತಹ ಪ್ರತಿಯೋರ್ವ ಅಧಿಕಾರಿ ಬಂಧುಗಳಿಗೆ, ಸಿಬ್ಬಂದಿ ವರ್ಗದವರಿಗೆ.
ಘನವತ್ತ ಮುಖ್ಯಮಂತ್ರಿಗಳು ಎತ್ತಿನೊಳೆಯ ಭೂಮಿ ಪೂಜೆಯನ್ನು ನೆರವೇರಿಸಿ ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿನಲ್ಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಈ ಯೋಜನೆಯನ್ನ ಶಂಕುಸ್ಥಾಪನೆಯನ್ನ ಮಾಡುವುದರ ಮುಖಾಂತರ ಚಿಕ್ಕಬಳ್ಳಾಪುರದಲ್ಲಿ ಬಹಳ ಜನಗಳ ಕಟು ವಿರೋಧದ ಮಧ್ಯೆಯೂ ನಾನು ನೀರನ್ನ ಹರಿಸಿ ಹರಿಸ್ತೀನಿ ಅಂತಕ್ಕಂಥ ಛಲವನ್ನ ಹೊತ್ತು ಅವತ್ತಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಣ್ಣವರು ಅದನ್ನು ಪೂರ್ಣಗೊಳಿಸಿ ಇವತ್ತು ಲೋಕಾರ್ಪಣೆಯನ್ನ ಮಾಡಿ ಸುಮಾರು ಐದು ಸಾವಿರ ಹಳ್ಳಿಗಳಿಗೆ ಕುಡಿಯುವ ನೀರಿನತಕ್ಕಂಥ ಯೋಜನೆ ಮತ್ತು ಐನೂರ ತೊಂಬತ್ತೇಳು ಕೆರೆಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಒಂದು ಬೃಹತ್ ಪ್ರಮಾಣದ ಭಗೀರಥ ಅಂತೇಳಿ ಹಿಂದೆ ನಾವು ಕೇಳ್ತಾ ಇದ್ದು, ಆ ಭಗೀರಥ ಪ್ರಯತ್ನದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವತ್ತು ದಿಟ್ಟತನದಿಂದ ಇಲ್ಲಿ ಬಂದು ಕರ್ನಾಟಕ ರಾಜ್ಯದಲ್ಲೇ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ ಲೋಕಾರ್ಪಣೆ ಮಾಡಿರ್ತಕ್ಕ ಮಾಡಲು ಬಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನ ನಿಮ್ಮೆಲ್ಲರ ಪರವಾಗಿ, ಹಾಸನ ಜಿಲ್ಲೆಯ ಪರವಾಗಿ, ಈ ಒಂದು ಎತ್ತಿನೊಳೆ ಪ್ರಾಧಿಕಾರದ ಎಲ್ಲ ನೌಕರ ಬಂಧುಗಳ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ನಾನು ಆರ್ಥಿಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ನೀರಾವರಿ ಸಚಿವರು, ಭಾರಿ ನೀರಾವರಿ ಸಚಿವರು, ಇವತ್ತು ಈ ಒಂದು ಅವರು ಕೇವಲ ಅಧಿಕಾರವನ್ನು ವಹಿಸಿಕೊಂಡ ಹದಿನಾಲ್ಕು ತಿಂಗಳಲ್ಲಿ ಈ ಕಾರ್ಯಕ್ರಮವನ್ನು ಏನಾದರೂ ಮಾಡಿ ಜಾರಿ ಮಾಡಲೇಬೇಕು. ಬಹಳ ಜನರ ನಿಂದನೆಗೆ ಗುರಿಯಾಗಿದೆ, ಇದನ್ನು ಸುಳ್ಳು ಅಂತೇಳಿ ಸಾಬೀತು ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಅತಿ ಉನ್ನತವಾಗಿರ್ತಕ್ಕಂಥ ಈ ಒಂದು ಸವಾಲನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಗಲು ರಾತ್ರಿ ಶ್ರಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಸಹಕರಿಸಿರ್ತಕ್ಕಂಥ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಆರ್ಥಿಕವಾದ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮ ನಾವು ಮೊದಲು ಎರಡು ಸಾವಿರದ ಎಂಟರಲ್ಲಿ ಶಾಸಕರಾಗಿ ಹೋದಾಗ ವೀರಪ್ಪ ಮೊಯ್ಲಿಯವರು ಈ ಒಂದು ಯೋಜನೆಯನ್ನ ಜಾರಿ ಮಾಡಬೇಕು ಅಂತಕ್ಕಂಥ ಹಂಬಲದಲ್ಲಿದ್ರು. ಅವರು ಮಾಡಿದಂಥ ಯೋಜನೆ ಇದು. ಆ ಯೋಜನೆಯನ್ನ ಬಹಳ ಜನರ ನಿಂದನೆ ಇತ್ತು, ಅದರ ಮಧ್ಯದಲ್ಲಿ ಧೈರ್ಯವಾಗಿ ತೆಗೆದುಕೊಂಡದ್ದು ಅಂದಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಣ್ಣವರ ಸರ್ಕಾರ. ವೀರಪ್ಪ ಮೊಯ್ಲಿಯವರ ಸಲಹೆಯನ್ನ ಸ್ವೀಕಾರ ಮಾಡಿ ಈ ಯೋಜನೆಯನ್ನ ಏನು ಅವರು ಕಾರ್ಯಗತ ಮಾಡಲಿಕ್ಕೆ ಹೊಂಟಿದ್ರು ವೀರಪ್ಪ ಮೊಯ್ಲಿ ಅವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವತ್ತಿನ ಚಿಕ್ಕಬಳ್ಳಾಪುರದ ಲೋಕಸಭಾ ಸದಸ್ಯರು, ಈ ಒಂದು ಯೋಜನೆಯನ್ನು ಮಾಡಬೇಕು, ಈ ಭಾಗಕ್ಕೆ ಕುಡಿಯ ನೀರನ್ನ ಅಲ್ಲಿಂದ ತರಬೇಕು ಅಂತಕ್ಕಂಥ ಅವರ ಮಹತ್ವಾಕಾಂಕ್ಷೆ ಏನಿತ್ತು, ಆ ಮಹತ್ವಾಕಾಂಕ್ಷೆಯನ್ನ ಈಡೇರಿಸಿ ಇವತ್ತು ಇಂಥ ಒಂದು ಈಡೇರಿಸಲಿಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಈ ಯೋಜನೆಯನ್ನ ಕಾರ್ಯಗತ ಮಾಡಲಿಕ್ಕೆ ಸಹಕರಿಸಿರ್ತಕ್ಕಂಥ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ, ಹಾಸನ ಜಿಲ್ಲೆಯ ಜನತೆಯ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಾಜಣ್ಣವರು ಸಹ ಬಹಳವಾಗಿ ಶ್ರಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲೇಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯದ ಸಹಕಾರ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ರಾಜಣ್ಣವರಿಗೂ ಸತ್ಯ ನಾನು ಇವತ್ತು ತುಂಬು ಹೃದಯದ ಸ್ವಾಗತವನ್ನು ನಿಮ್ಮೆಲ್ಲರ ಪರವಾಗಿ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರು ಇವತ್ತು ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರು ಕ್ಷೇತ್ರಕ್ಕೂ ಈ ನೀರು ಹೋಗುತ್ತೆ, ಅವರು ಫಲಾನುಭವಿಗಳು. ಅವರು ಇವತ್ತು ಬಹಳ ಸಂತೋಷದಿಂದ ಎತ್ತಿನಹೊಳೆ ನೀರು ತುಮಕೂರು ಜಿಲ್ಲೆಗೆ, ಕೋಲಾರ ಜಿಲ್ಲೆಗೆ ಬರುತ್ತೋ ಇಲ್ವೋ ಅಂತಕ್ಕಂಥ ಜಿಗುಪ್ಸೆ ಇತ್ತು ಬಹಳ ಜನಕ್ಕೆ. ಇವತ್ತು ಗೊತ್ತಾಗ್ತಾ ಇದೆ, ಇದನ್ನು ನೋಡಿದ ಮೇಲೆ ಗೊತ್ತಾಗ್ತಾ ಇದೆ, ಓ ಇದು ನೀರು ಗ್ಯಾರಂಟಿ, ನಮಗೆ ಗ್ಯಾರಂಟಿ ಕೊಡ್ತಾರೆ ಅಂತಕ್ಕಂಥ ಭರವಸೆಯಿಂದ ಬಹಳ ಹಸನ್ಮುಖರಾಗಿ ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ ಅಂತ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಸಾಹೇಬರಿಗೂ ಸತ್ಯ ನಾನು ಈ ಸಂದರ್ಭದಲ್ಲಿ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಮತ್ತೋರ್ವ ಕರ್ನಾಟಕ ರಾಜ್ಯದ ಮಂತ್ರಿಗಳು ಆಗಿರ್ತಕ್ಕಂಥ ಆಹಾರ ಮತ್ತು